ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂಥವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 3ನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಕೆಟ್ಟಕೆಲಸ ಮಾಡುವವನಿಗೆ ಅಧಿಪತಿಯಿಂದ ಭಯವಿರುವದೇ ಹೊರತು ಒಳ್ಳೇ ಕೆಲಸ ಮಾಡುವವನಿಗೆ ಭಯವೇನೂ ಇಲ್ಲ. ನೀನು ಅಧಿಕಾರಿಗೆ ಭಯಪಡದೆ ಇರಬೇಕೆಂದು ಅಪೇಕ್ಷಿಸುತ್ತೀಯೋ? ಒಳ್ಳೆಯದನ್ನು ಮಾಡು, ಆಗ ಆ ಅಧಿಕಾರಿಯಿಂದಲೇ ನಿನಗೆ ಹೊಗಳಿಕೆಯುಂಟಾಗುವದು. ಈ ವಾಕ್ಯದಲ್ಲಿ ನೋಡುವಾಗ ಕೆಟ್ಟ ಕೆಲಸ ಮಾಡುವುದರಿಂದ ಅಧಿಕಾರಿಗೆ ಭಯಪಡುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ಅಧಿಕಾರಿಯಿಂದ ಹೊಗಳಿಸಿಕೊಳ್ಳಬೇಕಾದರೆ ಒಳ್ಳೆ ಕಾರ್ಯಗಳನ್ನು ಮಾಡು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾದಂಥ ಕಾರ್ಯಗಳು ಮಾಡುತ್ತಾ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ನಮ್ಮನ್ನು ಯಾರು ನೋಡುತ್ತಾ ಇಲ್ಲ ಎಂಬುದಾಗಿ ಕೆಟ್ಟ ಕೆಲಸ ಮಾಡುತ್ತಾ ನಾವು ಆ ಕೆಟ್ಟ ಕೆಲಸದಲ್ಲೇ ನಮ್ಮ ಜೀವಿತವನ್ನು ಸಂತೋಷಗೊಳ್ಳುತ್ತಾ ಜೀವಿಸುತ್ತಾ ಇದ್ದೇವಾ? ನಾವು ಒಳ್ಳೆ ಕೆಲಸಗಳನ್ನು ಮಾಡುತ್ತಾ ಯಾವಾಗಲೂ ನಾವು ಸಂತೋಷವುಳ್ಳವರಾಗಿ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕೆಟ್ಟ ಕೆಲಸ ಮಾಡುವುದರಿಂದ ಅಧಿಕಾರಿಗಳಿಂದ ನಾವು ಬಯಸಿಕೊಳ್ಳಬೇಕಾಗುತ್ತದೆ. ಕೆಟ್ಟ ಕೆಲಸ ಮಾಡುವುದರಿಂದ ಅನೇಕ ಜನರು ನಮ್ಮನ್ನು ಹೀಯಾಳಿಸುವಂತವರಾಗಿದ್ದಾರೆ. ಅನೇಕ ಜನರು ನಮ್ಮನ್ನು ದೂಷಣೆ ಮಾಡುವಂತವರಾಗಿದ್ದಾರೆ. ಕೆಟ್ಟ ಕೆಲಸ ಮಾಡುವಾಗ ನಮಗೆ ಯಾವ ಒಂದು ಸ್ಥಳದಿಂದಲೂ ಕೂಡ ಒಳ್ಳೆಯ ಒಂದು ಮಾತುಗಳು ಬರುವುದಿಲ್ಲ. ಎಲ್ಲ ಸಮಯದಲ್ಲೂ ಕೆಟ್ಟ ಕೆಲಸ ಮಾಡುವಾಗ ಅವಮಾನಗಳು, ಅವಹೇಳನೆ ಮಾತುಗಳು ನಮಗೆ ಬರುವಂತದಾಗಿದೆ. ನಾವು ಒಳ್ಳೆ ಕೆಲಸ ಮಾಡುವಾಗ ನಮ್ಮನ್ನು ಪ್ರೀತಿಸುತ್ತಾರೆ, ನಮ್ಮನ್ನು ಗೌರವಿಸುತ್ತಾರೆ, ನಮ್ಮ ವಿಷಯವಾಗಿ ಅನೇಕ ಜನರು ಚರ್ಚೆ ಮಾಡುತ್ತಾರೆ. ಇವರು ಎಷ್ಟು ಒಳ್ಳೆಯವರಿದ್ದಾರೆ, ಒಳ್ಳೆಯದನ್ನೇ ಮಾಡುತ್ತಾರೆ ಎಂಬುದಾಗಿ ಅನೇಕ ಜನರು ನಮ್ಮ ಬಗ್ಗೆ ಮಾತನಾಡುವಂತವರಾಗಿದ್ದಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಅಧಿಕಾರಿಗಳಿಂದ ನಾವು ಒಳ್ಳೆಯವರೆಂಬುದಾಗಿ ಅನ್ನಿಸಿಕೊಳ್ಳಬೇಕಾದರೆ, ಅವರಿಂದ ನಾವು ಹೊಗಳಿಸಿಕೊಳ್ಳಬೇಕಾದರೆ, ನಮ್ಮ ಎದುರುಗಡೆ ಅಧಿಕಾರಿಗಳು ಇದ್ದಾಗಲೂ ಅವರು ಇಲ್ಲದೇ ಇರುವಾಗಲೂ ನಾವು ಮಾಡುವಂಥ ಕೆಲಸ ಒಳ್ಳೆಯದಾಗಿರಬೇಕು, ನಾವು ಮಾಡುವಂಥ ಕೆಲಸ ನಿಷ್ಠೆಯಿಂದ ಆಗಿರಬೇಕು. ಆವಾಗ ಅಧಿಕಾರಿಗಳು ನಮ್ಮನ್ನು ಹೊಗಳುವಂಥವರಾಗಿದ್ದಾರೆ. ನಾವು ಒಂದು ಉದಾಹರಣೆ ನೋಡಿಕೊಳ್ಳುವಾಗ ನಮ್ಮ ತಂದೆ ತಾಯಿಗಳು ಹೇಳುವಂಥ ಮಾತುಗಳು ನಾವು ಕೇಳುವಾಗ ನಮ್ಮ ತಂದೆ ತಾಯಿಗಳು ನಮಗೆ ಅವರು ಗೌರವಿಸುತ್ತಾರೆ. ನಾವು ಕೇಳುವಂಥ ವಸ್ತುಗಳು ನಮಗೆ ಕೊಡಿಸಿಕೊಡುವಂಥವರಾಗಿದ್ದಾರೆ. ನಾವು ನಮ್ಮ ತಂದೆ ತಾಯಿಗಳು ಹೇಳುವ ಮಾತುಗಳನ್ನು ನಾವು ಕೇಳಿಲ್ಲ ಎಂಬುದಾಗಿ ನೋಡುವಾಗ ನಮ್ಮನ್ನು ಅವರು ದೂಷಿಸುತ್ತಾರೆ, ನಮ್ಮನ್ನು ಅವರು ವೇಟ್ ಮಾಡಿಸುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ಅವರು ಹೇಳಿದಂಥ ಕೆಲಸಗಳು ನಾವು ಮಾಡಿಲ್ಲ, ಅವರು ಹೇಳಿದ ಹಾಗೆ ನಾವು ನಡೆದುಕೊಳ್ಳುತ್ತಾ ಇಲ್ಲ. ಆ ವಿಷಯವಾಗಿ ನಮ್ಮನ್ನು ನಮ್ಮ ತಂದೆ ತಾಯಿ ನಮ್ಮನ್ನು ಕಾಯಿಸುವಂಥವರಾಗಿದ್ದಾರೆ. ಅದೇ ರೀತಿಯಾಗಿ ಈ ಲೋಕದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ದೊಡ್ಡ ದೊಡ್ಡ ಜನಗಳು ನಮ್ಮನ್ನು, ನಮ್ಮ ಒಳ್ಳೆ ಕಾರ್ಯಗಳನ್ನು ನೋಡುತ್ತಾರೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿದ್ದೇವೆ, ನಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮ ವಿಷಯವಾಗಿ ಅನೇಕ ಕಡೆಗೆ ಅವರು ವಿಚಾರಿಸುವಂತವರಾಗಿದ್ದಾರೆ. ವಿಚಾರಿಸಿದ ಮೇಲೆ ನಮಗೆ ಅಧಿಕಾರಿಗಳು ನಮ್ಮ ವಿಷಯವಾಗಿ ಹೊಗಳುತ್ತಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ಯಾರೇ ನೋಡಲಿ ಯಾರೇ ನೋಡದೇ ಇರಲಿ, ನಾವು ಒಳ್ಳೆಯವರಾಗಿ ಜೀವಿಸಬೇಕು, ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ ನಾವು ಯಾವಾಗಲೂ ಪ್ರೀತಿಯಿಂದ ನೋಡುವಂಥವರಾಗಬೇಕು. ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ ನಾವು ಯಾವಾಗಲೂ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ ಇವೆಲ್ಲವುಗಳು ತೋರುವವರಾಗಿ ನಾವು ಈ ಲೋಕದಲ್ಲಿ ಜೀವಿಸಬೇಕು. ನಾವು ಈ ರೀತಿಯಾಗಿ ಜೀವಿಸುವಾಗ ಅನೇಕ ಜನರು ನಮ್ಮ ವಿಷಯವಾಗಿ ಮಾತನಾಡುತ್ತಾರೆ. ಅನೇಕ ಜನರು ನಮ್ಮೊಟ್ಟಿಗೆ ಸ್ನೇಹ ಸಂಬಂಧ ಬೆಳೆಸಿಕೊಳ್ಳುವುದಕ್ಕಾಗಿ ಪ್ರಯಾಸ ಪಡುತ್ತಾರೆ. ನಾವು ಒಂದು ವೇಳೆ ಈ ಲೋಕದಲ್ಲಿ ಜೀವಿಸುವಾಗ ನಾವು ಕೆಟ್ಟವರಾಗಿ ಜೀವಿಸುವಾಗ, ಈ ಲೋಕದ ಪಾಪದ ಜೀವಿತದಲ್ಲಿ ಜೀವಿಸುವಾಗ, ಈ ಲೋಕದ ನಾಶನ ಮಾರ್ಗದಲ್ಲಿ ಜೀವಿಸುವಾಗ, ಈ ಲೋಕದಲ್ಲಿ ಅವಹೇಳನ ಕಾರ್ಯಗಳಲ್ಲಿ ನಾವು ಜೀವಿಸುವಾಗ, ಈ ಲೋಕದ ಎಲ್ಲ ಜನರು ನಮ್ಮನ್ನು ದೂಷಿಸುತ್ತಾರೆ, ನಮ್ಮನ್ನು ಹೀಯಾಳಿಸುತ್ತಾರೆ, ನಮ್ಮ ವಿಷಯವಾಗಿ ಕೆಟ್ಟ ಕೆಟ್ಟ ಮಾತುಗಳನ್ನಾಡುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಒಳ್ಳೆಯ ಕಾರ್ಯಗಳನ್ನು ಮಾಡುವುದರಿಂದ ಅಧಿಕಾರಿಗಳಿಂದ ನಾವು ಹೊಗಳಿಸಿಕೊಳ್ಳುತ್ತೇವೆ. ನಾವು ಒಳ್ಳೆಯ ಕಾರ್ಯಗಳು ಮಾಡುವುದರಿಂದ ನಮ್ಮ ತಂದೆ ತಾಯಿಗಳಿಂದ ಹೊಗಳಿಸಿಕೊಳ್ಳುತ್ತೇವೆ. ಒಳ್ಳೆಯ ಕಾರ್ಯಗಳು ಮಾಡುವುದರಿಂದ ಸಮಾಜದವರಿಂದ ನಾವು ಹೊಗಳಿಸಿಕೊಳ್ಳುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತ ಈ ಲೋಕದಲ್ಲಿ ಏನಾಗಿದೆ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಒಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿ ಯಾವುದೇ ಕೆಟ್ಟ ಕಾರ್ಯಗಳಾಗಿರಬಹುದು, ಕೆಟ್ಟ ಕೆಲಸಗಳು, ಕೆಟ್ಟ ಸಂಗತಿಗಳು ನಮ್ಮ ಜೀವಿತದಲ್ಲಿ ಇರುವುದಾದರೆ ಈ ಒಂದು ಸಮಯದಲ್ಲಿ ಆ ಎಲ್ಲ ಸಂಗತಿಗಳು ನಾವು ಬಿಟ್ಟವರಾಗಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಈ ಲೋಕದ ಜನರಿಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.